ಬ್ಯೂಟಿಫುಲ್ magic Creators, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಚಾನಲಲ್ಲಿ ನಾನು ತುಂಬ ದಿವಸದ ನಂತರ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಹಾಗೆ ನನಗೆ ಕೆಲವೊಮ್ಮೆ ಮೆಸೇಜ್ ಕೂಡ ಬರುತ್ತೆ, ನೀವು ಆ ಚಾನಲಲ್ಲಿ ಯಾಕೆ ಎಜುಕೇಷ್ನಲ್ ವೀಡಿಯೋಸ್ಗಳನ್ನು ಹಾಕೋದಿಲ್ಲ ಅಂತ. ಸೊ ಕೆಲವೊಮ್ಮೆ ನನಗೆ ಅಷ್ಟೊಂದು ಟೈಮ್ ಸಿಗೋದಿಲ್ಲ. ಸೊ ಹಾಗಾಗಿ ಅದರಲ್ಲೂ ಇದರಲ್ಲೂ ಮ್ಯಾನೇಜ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇವತ್ತು ಟ್ವೆಲ್ ಟ್ವೆಲ್ portal rituals ಏನಿದೆ ನೋಡಿ, ಇದೇ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಂದು ಇನ್ನೊಂದು ಚಾನಲ್ ಇದೆ, ಅಲ್ಲೂ ಕೂಡ ಹೋಗಿ ನೀವು ನೋಡ್ಬೋದು, ಅದು ಟ್ಯಾರೋ ರೀಡಿಂಗ್. ಸೊ ಬಟ್ ಇಲ್ಲಿ ನಾನು ಇನ್ಫಾರ್ಮೇಷನ್ ಎಜುಕೇಷ್ನಲ್ ವೀಡಿಯೋಸ್ಗಳನ್ನು ಮಾತ್ರ ಅಪ್ಲೋಡ್ ಮಾಡ್ತೀನಿ. ಓಕೆ, ಸೊ ಇವತ್ತು ಟ್ವೆಲ್ ಟ್ವೆಲ್ ಪೋರ್ಟಲ್ ಬಗ್ಗೆ, ಏನು ಪೋರ್ಟಲಲ್ಲಿ ಹೇಗೆ ಮ್ಯಾನಿಫೆಸ್ಟ್ ಮಾಡಬಹುದು ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಟ್ವೆಲ್ ಟ್ವೆಲ್ ಪೋರ್ಟಲ್ ಏನಿದೆ ನೋಡಿ, ಇದು ತುಂಬಾ ಪವರ್ಫುಲ್ ಎನರ್ಜಿನ ಕ್ಯಾರಿ ಮಾಡ್ತಾ ಇದೆ. ಸೊ ಹಾಗಾಗಿ ಟ್ವೆಲ್ ಟ್ವೆಲ್ ಪೋರ್ಟಲ್ ಮ್ಯಾನಿಫೆಸ್ಟೇಷನ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಇದು ಸ್ಪಿರಿಚುವಲ್ ಅವೇಕ್ನಿಂಗ್ಗೆ ಕೂಡ ತುಂಬ ಒಳ್ಳೆಯದು ಹೇಳ್ತಾರೆ. ಹಾಗೆ ಪರ್ಸ್ನಲ್ ಗ್ರೋತಿಗೆ ಕೂಡ ತುಂಬಾ ಒಳ್ಳೆ ಎನರ್ಜಿ ಇರುತ್ತೆ ಅಂತ ಹೇಳ್ತಾರೆ ಟ್ವೆಲ್ ಟ್ವೆಲ್ ಪೋರ್ಟಲನ್ನು. ಓಕೆ, ಸೊ ಈ ಒಂದು ಟ್ವೆಲ್ ಟ್ವೆಲ್ ಪೋರ್ಟಲಲ್ಲಿ ನೀವು ಮೆಡಿಟೇಷನ್ ಕೂಡ ಮಾಡ್ಬೋದು, ಇಂಟೆನ್ಷನ್ನ ಸೆಟ್ ಮಾಡಿ ಮೆಡಿಟೇಷನ್ ಮಾಡ್ಬೋದು. ಇಲ್ಲ ಅಂದರೆ ಟ್ವೆಲ್ ಟ್ವೆಲ್ ಪೋರ್ಟಲಲ್ಲಿ ನೀವು ವಿಜುವಲೈಸ್ ಕೂಡ ಮಾಡ್ಬೋದು, ಮೆಡಿಟೇಷನ್ ಮಾಡ್ತಾ ವಿಜುವಲೈಸ್ ಕೂಡ ಮಾಡ್ಬೋದು. ನಿಮ್ಮ ನೀವೇನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇದ್ದೀರಾ ನೋಡಿ, ಸೊ ಅದನ್ನು ಕೂಡ ಮ್ಯಾನಿಫೆಸ್ಟ್ ಮಾಡಾಗ ಮಾಡೋದಕ್ಕೆ ಆಗುತ್ತೆ ಈ ಟ್ವೆಲ್ ಟ್ವೆಲ್ ಪೋರ್ಟಲಲ್ಲಿ. ಓಕೆ, ಸೊ ಇವತ್ತು ನಾನು ನಿಮ್ಗೆ ಹೇಳ್ತೀನಿ ಯಾವ ಥರ ಈ ಟ್ವೆಲ್ ಟ್ವೆಲ್ ಪೋರ್ಟಲನ್ನು ನಾವು ಯೂಸ್ ಮಾಡ್ಬೋದು ಮ್ಯಾನಿಫೆಸ್ಟೇಷನಿಗೆ ಅಂತ ಹೇಳ್ತೀನಿ. ಸೊ ಇದಕ್ಕೆ ಏನೆಲ್ಲ ಬೇಕು ಅದನ್ನ ಮೊದಲು ನೋಡೋಣ. ಸೊ ಮೊದಲಿಗೆ ಒಂದು ಕ್ಯಾಂಡಲ್ ಬೇಕು. ಸೊ ಈ ಥರ ಕ್ಯಾಂಡಲ್, ಸೊ ಇದು ಈ ಥರ ಕ್ಯಾಂಡಲ್ ಸಿಕ್ಕಿಲ್ಲ ಅಂತಂದರೆ ನಿಮಗೆ ಇನ್ನು ನಾರ್ಮಲ್ ಕ್ಯಾಂಡಲ್ ಇದೆ ಅಲ್ವಾ, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಲೈಕ್ ವೈಟ್ ಕಲರ್ ಕ್ಯಾಂಡಲ್ ಇದೆ. ಸೊ ರೆಡ್ ಕಲರ್ ಕ್ಯಾಂಡಲ್ ಸಿಕ್ಕಿಲ್ಲ ಅಂತಂದರೆ ವೈಟ್ ಕಲರ್ ಕ್ಯಾಂಡಲನ್ನು ಕೂಡ ನೀವು ತೊಗೊಳ್ಬೋದು. ಸೊ ರೆಡ್ಡೇ ಆಗಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಓಕೆ, ಆ್ಯಂಡ್ ಕೆಲವ್ರು ಕೇಳ್ಬೋದು ಉರಿಸಿಟ್ಟಿರುವಂಥದ್ದು. ಓಕೆ, ಉರಿಸಿಟ್ಟಿರೋದು ಕೂಡ ಆಗುತ್ತೆ, because ಒಂದು ವೈಬನ್ನು ನಾವು ಕ್ರಿಯೇಟ್ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. Because ಕ್ಯಾಂಡಲ್ನ ಹಚ್ಚಿದ್ರೆ ನಿಮ್ಗೆ ಗೊತ್ತೇ ಇದೆ, ಏನು ಕ್ಯಾಂಡಲ್ ಲೈಟ್ ಒಂದು ದೇವರನ್ನು ಪ್ರತಿನಿಧಿಸುತ್ತೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ಬೇರೆ ಏನು ಬೇಕು ಅಂತಂದರೆ ಒಂದು ಪೇಪರ್ ಬೇಕು. ಗೆರೆ ಇಲ್ಲದೆ ಇರುವಂತಹ ಪೇಪರನ್ನು ಆದಷ್ಟು ಯೂಸ್ ಮಾಡಿ. ಓಕೆ, ಗೆರೆ ಇರುವಂತಹ ಪೇಪರ್ ಬೇಡ, ಗೆರೆ ಇಲ್ಲದೆ ಇರುವಂತಹ ಪೇಪರನ್ನು ಯೂಸ್ ಮಾಡಿ. ಸೊ ಇದಕ್ಕೆ ಪೆನ್ ರೆಡ್ ಕಲರ್ ಬೇಕು, because red colour ಪೆನ್ನಲ್ಲಿ ನೀವು ಏನು ನಿಮ್ಮ ಡಿಸೈರ್ಸ್, ಏನು ನಿಮ್ಮ ಆಸೆಗಳನ್ನು ಬರಿತೀರ ನೋಡಿ, ಅದು ಬೇಗ ಫುಲ್ಫಿಲ್ ಆಗುತ್ತೆ. ನಾನು ಮಾಡಿದ್ದೀನಿ, ಸೊ ನನಗೆ ಇದು ಎಫೆಕ್ಟ್ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಆದಷ್ಟು ರೆಡ್ ಕಲರ್ ಪೆನ್ನಲ್ಲಿ ಬರೆಯೋದಕ್ಕೆ ಪ್ರಯತ್ನ ಪಡಿ. ರೆಡ್ ಕಲರ್ ಇಲ್ಲ ಅಂತಂದರೆ it's okay, blue colour ಪೆನ್ನಲ್ಲಿ ಬರೀಬೋದು. ಸೊ ಎರಡು ಆಪ್ಷನ್ಸ್ ಇದೆ, ರೆಡ್ ಇಲ್ಲಾಂದರೆ ಬ್ಲೂ. ಸೊ ಎರಡಲ್ಲೂ ಕೂಡ ಯೂಸ್ ಮಾಡ್ಬೋದು. ಆದಷ್ಟು ರೆಡ್ ಕಲರ್ ಪೆನ್ ಇದ್ದರೆ ಯೂಸ್ ಮಾಡಿ, ಸ್ಕೆಚ್ ಪೆನ್ ಇದ್ದರೆ ಅದು ಕೂಡ ಆಗುತ್ತೆ. It's okay, fine, no worries. Okay, so yes, ಬೇಕಾಗಿರೋದು ರೆಡ್ ಕಲರ್ ಪೆನ್ ಇಲ್ಲಾಂದರೆ ಬ್ಲೂ ಪೆನ್, ಆ್ಯಂಡ್ ಒಂದು ಖಾಲಿ ಪೇಪರ್ ಬೇಕು, ಕ್ಯಾಂಡಲ್ ಬೇಕು, ಆ್ಯಂಡ್ ಈ ಥರ ಏನಾದರೂ ಒಂದು ಪ್ಲೇಟ್ ಇದ್ದರೆ ಯೂಸ್ ಮಾಡ್ಬೋದು. ಓಕೆ, ಹಳೆ ಪ್ಲೇಟನ್ನು ಪ್ಲೇಟ್ ಇದ್ದರೆ ಯೂಸ್ ಮಾಡ್ಬೋದು. ಓಕೆ, ಹೊಚ್ಚ ಹೊಸದು ಏನಿದೆ ನೋಡಿ ಅದನ್ನ ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಹಳೆ ಪ್ಲೇಟ್ ಇದ್ದರೆ ಅದನ್ನ ಯೂಸ್ ಮಾಡಿ, because ನಾವು ಇದರಲ್ಲಿ ಬರ್ನ್ ಮಾಡ್ತೀವಿ ಅದಕ್ಕೋಸ್ಕರ. ಆ್ಯಂಡ್ ನಾನು ಇದು ರಿಚುವಲ್ಸ್ಗೆ ಅಂತಲೇ ಇಟ್ಟಿರೋದು. ಸೊ ಹಾಗಾಗಿ ಇದು ಈ ಥರ ನಿಮ್ಗೆ ಕಾಣ್ತಾ ಇರ್ಬೋದು. Because ಹೆಚ್ಚಾಗಿ ನಾನು ಇದರಲ್ಲಿ ಕ್ಯಾಂಡಲ್ ಸ್ಪೆಲ್ ಇಲ್ಲಾಂದರೆ ಏನು ಕ್ಯಾಂಡಲ್ ಸ್ಪೆಲ್ ಹೆಚ್ಚು ಮಾಡ್ತೀನಿ ನಾನು ಇದರಲ್ಲಿ. ಸೊ ಹಾಗಾಗಿ ಈ ಪ್ಲೇಟ್ಸ್ ಅದಕ್ಕೋಸ್ಕರನೇ ಅಂತ ಇಟ್ಕೊಂಡಿದ್ದೀನಿ, ನೀವು ಕೂಡ ಯೂಸ್ ಮಾಡ್ಬೋದು. ಸೊ ನಿಮ್ಮ ಮನೇಲಿ ಏನಿದೆ ನೋಡಿ ಅದನ್ನ ಯೂಸ್ ಮಾಡಿ. ಒಂದು ವೇಳೆ ನೀವು ಯೂಸ್ ಮಾಡಿದ ನಂತರ ಚೆನ್ನಾಗಿ ವಾಶ್ ಮಾಡಿ ಕೂಡ ಮತ್ತೆ ನೀವು ಯೂಸ್ ಮಾಡ್ಬೋದು, ರೀಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಓಕೆ, ಸೊ ಇದು ಇಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಪೇಪರ್ ಚೆನ್ನಾಗಿರುವಂಥ ಪೇಪರ್ ತೊಗೊಳ್ಳಿ. ಸೊ ನನ್ನಲ್ಲಿ ಇವಾಗ ಇದೇ ಇತ್ತು, ಕಾಣ್ತಾ ಇತ್ತು, ಸೊ ಅದೇ ಇದನ್ನೇ ಯೂಸ್ ಮಾಡಿದ್ದೀನಿ. ಸೊ ನೀವು ಒಳ್ಳೆ ಪೇಪರನ್ನು ಯೂಸ್ ಮಾಡಿ. ಓಕೆ, ಸೊ ಎಸ್, ಇದರಲ್ಲಿ ಏನು ಬರೀಬೇಕು ಅಂತ ನಾನು ನಿಮಗೆ ಹೇಳ್ತೀನಿ ಇವಾಗ. ಸೊ ಇಲ್ಲಿ ಮೇಲೆ ನೀವು ಏನು ಬರೀಬೇಕು ಅಂತಂದರೆ dear universe. So dear universe, so ಪ್ರೀತಿಯ ದೇವರೇ, ಪ್ರೀತಿಯ ನಿಮ್ಮ ಯಾರು ದೇವರಿದ್ದಾರೆ ನೋಡಿ ಅವ್ರದ್ದು ಕೂಡ ಹೆಸರು ಬರೀಬೋದು. ಪ್ರೀತಿಯ ಶಿವ ದೇವರೇ, ಪ್ರೀತಿಯ ಲಕ್ಷ್ಮೀ ದೇವರೇ, ಪ್ರೀತಿಯ ಸರಸ್ವತಿ ದೇವರೇ, ಯಾರೇ ಯಾರನ್ನು ನೀವು ಇಷ್ಟಪಡ್ತೀರಾ ನೋಡಿ ಅವರನ್ನು ಇಲ್ಲಿ ಬರೀಬೋದು. ಸೊ ಯಾರು ಬೇಡ ಅಂತಂದರೆ ಡಿಯರ್ ಯೂನಿವರ್ಸ್ ಇಲ್ಲಾಂದರೆ ಡಿಯರೆಸ್ಟ್ ಯೂನಿವರ್ಸ್ ಕೂಡ ನೀವು ಬರೀಬೋದು. ಸೊ ಇದನ್ನು ಬರೆದಾದ ನಂತರ ನೀವು ಈ ಥರ ಬರೀಬೇಕು. ಟೂ, ಎರಡು, ಮೂರು. ಸೊ ಪೆನ್ ಸರಿಯಾಗಿರೋದನ್ನೇ ಯೂಸ್ ಮಾಡಿ. ಸೊ ಇದು ಇವಾಗ ಕೈ ಕೊಡ್ತಾ ಇದೆ, ಸೊ ನೀವು ಸರಿಯಾಗಿರುವಂಥ ಪೆನ್ನನ್ನೇ ಯೂಸ್ ಮಾಡಿ. Okay, seven, eight, nine, ten, eleven, twelve. ಸರಿಯಾಗಿ ಶಾಯಿ ಇರುವಂತಹ ಪೆನ್ನನ್ನೇ ಯೂಸ್ ಮಾಡಿ. ಇದರಲ್ಲಿ ಶಾಯಿ ಇದೆ ಬಟ್ ಸ್ಟಿಲ್ ಓಕೆ. ಸೊ ಈ ಥರ ಒನ್ ಟು ಟ್ವೆಲ್ ತನಕ ಬರೀರಿ. ಆ್ಯಂಡ್ ವಿಶ್ ಏನಿದೆ ನೋಡಿ ಒಂದೇ ಆಗಿರಬೇಕು. ಓಕೆ, ಸೊ ಇದನ್ನೇ ಎಲ್ಲ ನೀವು ಸೆಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ರೈಟ್ ನಾವು ಯಾವುದಿದೆ ಅದನ್ನು ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಸೊ ಎಲ್ಲವನ್ನು ಒಂದೇ ಸಲ ಮ್ಯಾನಿಫೆಸ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ರೈಟ್ ನಾವು ಯಾವುದು ತುಂಬ ಇಂಪಾರ್ಟೆಂಟ್ ಇದೆ ಅದು. ನೆಕ್ಸ್ಟ್ ಬರೀರಿ, I am grateful, I am grateful that, ಈ ಥರ ಬರೀರಿ. I am grateful that. ನೀವು ಬೇಕಾದರೆ, ನಾನು ಇಲ್ಲಿ ಇಂಗ್ಲೀಷಲ್ಲಿ ಬರಿತಾ ಇದ್ದೀನಿ, ನೀವು ಬೇಕಾದರೆ ನಿಮ್ಮ ಮಾತೃಭಾಷೆ ಯಾವುದು ಅದ್ರಲ್ಲಿ ಬರಿಬೋದು, ನಿಮ್ಮ ಮದರ್ ಟಂಗ್ ಯಾವುದು ನೋಡಿ ಅದ್ರಲ್ಲಿ ಬರಿಬೋದು. ಸೊ ನಿಮಗೆ ಬಿಟ್ಟಿರೋದು ಯಾವ ಲ್ಯಾಂಗ್ವೇಜಲ್ಲಿ ಬರೀಬೇಕು ಅಂತ ಇದ್ದೀರಾ ಅನ್ನೋದು. ಓಕೆ, ಸೊ ಕನ್ನಡದಲ್ಲಿ ಬರೀಬೇಕು ಅಂತ ಇದ್ದೀರಾ, ಕನ್ನಡದಲ್ಲೂ ಕೂಡ ಬರೆ ಬರೀಬೋದು. I am grateful that ನಿಮಗೆ ಎಕ್ಸಾಮ್ ಇದ್ದರೆ ಏನು ಅಂತಂದರೆ I am grateful that ನಾನು ಎಕ್ಸಾಮನ್ನು ಕ್ಲಿಯರ್ ಮಾಡಿದೆ. ಯಾವ ಎಕ್ಸಾಮ್ ಅದರ ಹೆಸರು ಕೂಡ ಬರೀಬೇಕು ನೀವು. Okay, I am grateful that ನಾನು ಯಾವ ಎಕ್ಸಾಮನ್ನು ಕ್ಲಿಯರ್ ಮಾಡಿದ್ದೀರಾ ಆ ಎಕ್ಸಾಮ್ನ ಬರೀಬೇಕು. ಅಂತಂದರೆ ನಾವು ಇಲ್ಲಿ ಅಫರ್ಮೇಷನ್ ಬರಿತಾ ಇದ್ದೀವಿ, ಇಲ್ಲಿ ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಬರಿತಾ ಇದ್ದೀವಿ ಅಂತಂದರೆ ಮಾಡಿದ್ದೇನೆ ಅನ್ನೋದು. Okay, I am grateful that I am ಯಾವುದನ್ನು ನೀವು ಸೇರಿಸಬೇಕು ಅಂತ ಇದ್ದರೆ ಅದನ್ನ ಬರೀಬೋದು. ಆ್ಯಂಡ್ ನಿಮ್ಮ ಇಷ್ಟಪಟ್ಟವ್ರ ಜೊತೆ ಮದುವೆ ಆಗಬೇಕಾ, ಸೊ ಅದನ್ನು ಕೂಡ ಬರೀರಿ. I am grateful that ನಮ್ಮದಿಬ್ಬರದು ಮದುವೆ ಆಗಿದೆ. I am grateful that ನನ್ನ ಆರೋಗ್ಯ ಪರ್ಮನೆಂಟಾಗಿ ಸರಿಯಾಗಿದೆ, ಶಾಶ್ವತವಾಗಿ ಸರಿಯಾಗಿದೆ, ಆ ಥರ ಕೂಡ ಬರೀಬೋದು. I am grateful that I am healthy ಹಾಗೆ ಕೂಡ ಬರೀಬೋದು. I am grateful that ನಾನು ಆರೋಗ್ಯವಂತನಾಗಿದ್ದೇನೆ. I am grateful that ನಾನು ಈ ಎಕ್ಸಾಮನ್ನು ಕ್ರ್ಯಾಕ್ ಮಾಡಿದ್ದೇನೆ. I am grateful that ನನ್ನ ಮದುವೆ ನನ್ನ ಪರ್ಸನ್ ಜೊತೆ ಆಗಿದೆ. ಇಲ್ಲಾಂದರೆ ನೀವು ಬೇರೆಯವರಿಗೆ ಬರೀತಾ ಇದ್ದೀರಂತಂದರೆ I am grateful that ನನ್ನ ಅಣ್ಣನಿಗೆ, ಅಣ್ಣನ ಹೆಸರು. I am grateful that ನನ್ನ ಅಪ್ಪ, ಅಪ್ಪನ ಹೆಸರು. I am grateful that ನಮ್ಮ ಅಮ್ಮ, ಅಮ್ಮನ ಹೆಸರು. I am grateful that ನನ್ನ ಅಮ್ಮ ಅವರ ಹೆಸರು ಹೆಲ್ದಿ ಆಗಿದ್ದಾರೆ, ಆರೋಗ್ಯವಂತರಾಗಿದ್ದಾರೆ. ಸೊ ಆ ಥರ ನೀವು ಬರೀಬೋದು. ಸೊ ಕನ್ಫ್ಯೂಷನ್ಸ್ ಇದ್ದರೆ ನೀವು ನನಗೆ ಕಮೆಂಟ್ ಮಾಡಿ ಕೆಳಗಡೆ, ಅಲ್ಲೇ ನಾನು ಸರಿಪಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ. Okay, so I am grateful that ಏನು ನಿಮ್ಮ ವಿಶ್ ಅದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಬರೀಬೇಕು. I am grateful that ನನಗೆ ನಾನು ಗೌರ್ಮೆಂಟ್ ಜಾಬಲ್ಲಿ ಆಯ್ಕೆ ಆಗಿದ್ದೇನೆ. I am grateful that ನಾನು ಇಂಟರ್ವ್ಯೂ ಪಾಸ್ ಆಗಿದ್ದೇನೆ. I am grateful that ನಾನು ಈ ಎಕ್ಸಾಮನ್ನು ಕ್ಲಿಯರ್ ಮಾಡಿದ್ದೇನೆ. Okay, I am grateful that ನನಗೆ ಈ ಕಾಲೇಜಲ್ಲಿ ಅಡ್ಮಿಷನ್ ಆಗಿದೆ. I am grateful that ಈ ಪರ್ಸನ್ ಜೊತೆ ನನ್ನ ಮದುವೆ ಆಗಿದೆ. I am grateful that ಈ ವರ್ಷ ನನ್ನ ಮದುವೆ ಆಗ್ತಾ ಇದೆ. ಸೊ ಆ ಥರ ಏನು ಪ್ರೆಸೆಂಟ್ ಟೆನ್ಸಲ್ಲಿ ಬರೀಬೇಕಾಗತ್ತೆ ನೀವು. ಸೊ ಇದನ್ನ ನೀವು ಫುಲ್ ಬರೀಬೇಕು ಟ್ವೆಲ್ ತನಕ. I am grateful that ಹೇಳ್ತಾನೆ ಬರೀರಿ. I am grateful that ಏನು, I am grateful that ಏನಕ್ಕೆ ಗ್ರೇಟ್ಫುಲ್ ಆಗಿದ್ರೆ ಅದನ್ನ ಬರೀತಾ ಹೋಗಿ. ಟ್ವೆಲ್ ತನಕ ಕೂಡ ನೀವು ಈ ಥರ ಬರೀಬೇಕು. ಇಲ್ಲಿ I am grateful that I am healthy, I am grateful that I am healthy, I am grateful that I am healthy. ನೋಡಿ, ಅದು ಫುಲ್ಫಿಲ್ ಆಗಬೇಕಲ್ವ? ಸೊ ಅದಕ್ಕೆ ನೀವು ಇದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಬರೀತಾ ಇದ್ರ. ಸೊ ಟ್ವೆಲ್ ತನಕ ಬರೀರಿ. ಬರೆದಾದ ನಂತರ ಇಲ್ಲಿ ಬರೀರಿ thank you god, ಇಲ್ಲಾಂದರೆ thank you divine. So ಈ ಥರ ಬರೀರಿ, thank you god ಇಲ್ಲಾಂದರೆ thank you divine. So ಇದು ಬರೆದಾದ ನಂತರ ಸೊ ಹೀಗೆ ಇಟ್ಕೊಳ್ಳಿ ಪೇಪರನ್ನು ಆ್ಯಂಡ್ ಹೇಳಿ, dear universe, I am grateful that I am healthy. I am grateful that I am, ಅದನ್ನೇ ಹೇಳ್ತಾ ಹೋಗಿ, dear universe, I am grateful that I am healthy. Dear universe, I am grateful that I am healthy. Dear universe, I am grateful that I am healthy, permanently healthy, and I am grateful that ನಾನು ಎಕ್ಸಾಮ್ನ ಕ್ಲಿಯರ್ ಮಾಡಿದ್ದೇನೆ. Dear universe, I am grateful that ನಾನು ಈ ಎಕ್ಸಾಮನ್ನು, ಯಾವ ಎಕ್ಸಾಮ್ ಅಂತ ಹೇಳಿಬಿಟ್ಟು ಮೆನ್ಷನ್ ಮಾಡಬೇಕು ನೀವು. ಓಕೆ, ಸೊ ಅದನ್ನೆಲ್ಲ ಹೇಳಿ ಟ್ವೆಲ್ ಟೈಮ್ ಹೇಳಿ, ಟ್ವೆಲ್ ಟೈಮ್ ಹೇಳಿಬಿಟ್ಟು ಸೊ ಈ ಥರ ಇಟ್ಕೊಳ್ಳಿ ಇದನ್ನು. ಈ ಥರ ಇಟ್ಕೊಂಡು ಟ್ವೆಲ್ ಟೈಮ್ ಹೇಳಿದ ನಂತರ ಇದಕ್ಕೆ ನಾವು ಎನರ್ಜಿನ ಕೊಡ್ತಾ ಇದ್ದೀವಿ, ಹೇಳ್ತಾ ಹೇಳ್ತಾ ಎನರ್ಜಿನ ಕೊಡ್ತಾ ಇದ್ದೀವಿ. ಅದಾದ ನಂತರ ಇದನ್ನ ಫೋಲ್ಡ್ ಮಾಡಿ ಎಗೇನ್ ಅದನ್ನೇ ಹೇಳಿ, dear universe I am grateful that ಅಂತ ಹೇಳಿಬಿಟ್ಟು ಇದನ್ನು ಈ ಥರ ಫೋಲ್ಡ್ ಮಾಡಿ. ಗ್ರೇಟ್ಫುಲ್ that ಅಂತ ಈ ಥರ ಇದನ್ನ ಫೋಲ್ಡ್ ಮಾಡಿ, because ನಾನು ಒಂದು ಸಲ ಆಲ್ರೆಡಿ ಬರೆದಿದ್ದೆ. ಸೊ ಆವಾಗ ಇಲ್ಲಿ ತುಂಬ ಶಬ್ದ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ನಾನು ವಾಪಸ್ ವೀಡಿಯೋನ ರೀಶೂಟ್ ಮಾಡಿರೋದು. ಓಕೆ, ಬೇರೆ ಏನು ತಿಳ್ಕೊಳ್ಬೇಡಿ. Okay, so yes, dear universe I am grateful that ನಾನು ಎಕ್ಸಾಮನ್ನು ಕ್ಲಿಯರ್ ಮಾಡಿದ್ದೀನಿ. ಸೊ ಏನು ಎಕ್ಸಾಮನ್ನು ಕ್ಲಿಯರ್ ಮಾಡಿದ್ರೆ ಅದನ್ನು ಈ ಥರ ನಿಮ್ಮ ಹತ್ರಕ್ಕೆ ಫೋಲ್ಡ್ ಮಾಡಬೇಕು, ದೂರಕ್ಕೆ ಫೋಲ್ಡ್ ಮಾಡಬೇಡಿ. ವಾಪಸ್ ಇದನ್ನು ಈಗ ಇಟ್ಕೊಳ್ಳಿ. ವಾಪಸ್ dear universe I am grateful that I am ಎಕ್ಸಾಮನ್ನು clear ಮಾಡಿದ್ದೀನಿ. ಸೊ ಈ ಥರ ಇಟ್ಕೊಳ್ಳಿ ಆ್ಯಂಡ್ ವಾಪಸ್ ಇದಕ್ಕೆ ಎನರ್ಜಿನ ಈ ಥರ ಕೊಡ್ಬೋದು ನೀವು. Okay, dear universe I am grateful that twelve time ಹೇಳಬೇಕು, ಹೇಳಬಹುದು. ಬೇಕಂದರೆ ಒನ್ ಟೈಮ್ ಹೇಳಿಬಿಟ್ಟು ಕೂಡ ನೀವು ಇದನ್ನು ಎನರ್ಜಿ ಕೊಡ್ಬೋದು. ಓಕೆ, ಸೊ ಇದಾದ ನಂತರ ನೀವೇನು ಮಾಡಿ ಅಂತಂದರೆ ಈ ಥರ ಸಿಗುತ್ತೆ ಅಲ್ವಾ. ಸೊ ಈ ಥರ ಸಿಕ್ಕಿಲ್ಲ ಅಂತಂದರೆ ಕೈಯಲ್ಲಿ ಕೂಡ ಇಟ್ಕೊಳ್ಳಿ. ಬಟ್ ಕೈಯಲ್ಲಿ ನೀವು ಇಟ್ಕೊಳ್ಬೇಕಾದ್ರೆ ಕೈಯಲ್ಲಿ ಏನೋ ಕೈಗೇನಾದರೂ ಆಗಬಾರ್ದು. ಸೊ ತುಂಬ ಜಾಗ್ರತೆಯಿಂದ ನೋಡಿಬಿಟ್ಟು ಮತ್ತೆ ಇದನ್ನು ನೀವು ಬರ್ನ್ ಆಗುವಾಗ ಕೂಡ ಅದನ್ನೇ ನೀವು ಹೇಳಬೇಕಾಗತ್ತೆ. ಏನು ಅಂತಂದರೆ universe I am grateful that ನಾನು ಈ ಎಕ್ಸಾಮನ್ನು ಕ್ಲಿಯರ್ ಮಾಡಿದ್ದೀನಿ. ಯಾವ ಎಕ್ಸಾಮ್ ನೀವು ಮೆನ್ಷನ್ ಮಾಡಬೇಕು. ಸೊ ಇದನ್ನು ಈ ಥರ ಉರಿಸಿ ಇಲ್ಲಿ ಹೀಗೆ. ಸೊ ನಾನಿವಾಗ ತೋರಿಸ್ತಾ ಇಲ್ಲ ನಿಮಗೆ, ಓಕೆ, because ನಾನು ಇದರಲ್ಲಿ ಏನು ಬರ್ದಿಲ್ಲ. ಸೊ ಜಸ್ಟ್ ಓಕೆ ಉರಿಸಿಯೇ ಬಿಡ್ತೀನಿ ನಾನು, ಯಾಕೆ ಸುಮ್ಮನೆ ಟೆನ್ಷನ್ ಅಲ್ವಾ. ಸೊ ಈ ಥರ dear universe I am grateful that I am clear the this exam. ಯಾವ ಎಕ್ಸಾಮ್ ಇದೆ ನೋಡಿ, ಅದನ್ನು ಈ ಥರ ಎನರ್ಜಿನ ಕೊಡೋದು ನೀವು ಹೇಳಬೇಕಾದ್ರೆ. ಓಕೆ, ಸೊ ಇದು ಎಲ್ಲ ಉರಿದ ನಂತರ ಇದರಲ್ಲಿ ಆ್ಯಶ್ ಬರುತ್ತೆ. ಈ ಆ್ಯಶನ್ನು ನೀವು ಏನು ಮಾಡಿ ಅಂತಂದರೆ, ಒಂದು ನೀವು ಗಾಳಿಯಲ್ಲಿ ಇದು ಗಾಳಿಯಲ್ಲಿ ಉರಿಸ್ಬಹುದು. ಇದನ್ನು ಉರಿಸ್ಬೋದು ಅಂತಂದರೆ ಊದೋದು, ಗಾಳಿಯಲ್ಲಿ ಆ್ಯಶ್ ಬರುತ್ತೆ ಅಲ್ವಾ. ಸೊ ಗಾಳಿ ನೀವು ಬ್ಲೋ ಮಾಡುವಂಥದ್ದು. ಅದು ಆಗಿಲ್ಲ ಅಂತಂದರೆ ಇದರ ಆ್ಯಶ್ ಏನಿದೆ ನೋಡಿ, ಕೊನೆಯದಾಗಿ ಇದು ಇವಾಗ ಉರಿದು ಉರಿದು ಕೊನೆಯದಾಗಿ ಆ್ಯಶ್ ಉಳಿಯುತ್ತೆ ಅಲ್ವಾ, ಅದನ್ನು ನೀವು ನಿಮ್ಮ ಏನು ಪ್ಲ್ಯಾಂಟ್ಸ್ ಇದೆ ಅಲ್ವಾ, ಪ್ಲ್ಯಾಂಟ್ ಸ್ಪಾಟ್ ಬರುತ್ತೆ ನೋಡಿ, ಅದಕ್ಕೆ ಹಾಕಿ. ಓಕೆ, ಸೊ ನಾವು ಬ್ಲೋ ಏನು ವಿಂಡಲ್ಲಿ ಬ್ಲೋ ಮಾಡೋದಿಲ್ಲ, ಗಾಳಿಯಲ್ಲಿ ನಾವು ಇದನ್ನ ಊದೋದಿಲ್ಲ ಅನ್ನುವವರಿಗೆ ಪ್ಲ್ಯಾಂಟ್ಸ್ ಏನು ಬರುತ್ತೆ ನೋಡಿ, ಅದಕ್ಕೆ ಹಾಕಿಬಿಡಿ ನಿಮ್ಮ ಈ ಆ್ಯಶನ್ನು. ಓಕೆ, ಸೊ ಇದು ಇಷ್ಟು ಮಾಡಿ, that's it. Okay, so ಇದನ್ನು ಯಾವಾಗ ಮಾಡಬೇಕು ಅಂತ ನಿಮ್ಮಲ್ಲಿ ಏನಾದರೂ ಕ್ವಶನ್ ಇದ್ದರೆ ಸೊ ಇದು ಉರಿತಾ ಇದೆ, ಸೈಡಲ್ಲಿ ಇಟ್ಕೊಳ್ತೀನಿ. ಓಕೆ, ಸೊ ಇದನ್ನು ಯಾವಾಗ ಮಾಡಬೇಕು ಅಂತ ನಿಮಗೇನಾದರೂ ಕ್ವಶನ್ಸ್ ಇದ್ದರೆ ಇದನ್ನು ರಾತ್ರಿ ಮಲೋಕ್ಕಿಂತ ಮುಂಚೆ ಮಾಡಿ. ಒಂದು ವೇಳೆ ರಾತ್ರಿ ಮಲೋಕ್ಕಿಂತ ಮುಂಚೆ ಆಗಲ್ಲ, ತುಂಬ ಕೆಲಸ ಇದೆ, ಸಾಧ್ಯ ಇಲ್ಲ ಅಂತಂದರೆ ನೀವು ಇದನ್ನು ನೋಡಿ ಲೆವೆನ್ ನಾಳೆ ರಾತ್ರಿ ಹನ್ನೆರಡು ಗಂಟೆ ಇಂದ ಹನ್ನೆರಡು ತಾರೀಕು ಹನ್ನೆರಡು ಗಂಟೆ ತನಕ ಇದೆ. Okay, so one days full ಇದೆ. ಈ ಒನ್ ಡೇಯಲ್ಲಿ ನೀವು ಯಾವಾಗ ಬೇಕಾದರೂ ಇದನ್ನು ನೀವು ಮಾಡಬಹುದು, ಈ ರಿಚುವಲ್ಸನ್ನು, ಯಾವುದೇ ಥರದ ರೆಸ್ಟ್ರಿಕ್ಷನ್ಸ್ ಇಲ್ಲ. Okay, so yes, but twelve ಟ್ವೆಲ್ಗೆ ಮಾಡಿ ನಿಮ್ಮ ವಿಶ್ ಏನಿದೆ ನೋಡಿ ಅದನ್ನು ಫುಲ್ಫಿಲ್ ಆಗೋದಕ್ಕೆ ಒಳ್ಳೆಯ ಇದೊಂದು ಸಮಯ. ಓಕೆ, ಸೊ ಇದು ಒಂದು ದಿವಸದಲ್ಲಿ ನೀವು ಮಾಡಿ ಆ್ಯಂಡ್ ಒಂದೇ ವಿಷಯನ ಮಾಡಬೇಕಷ್ಟೆ, ಒಂದೇ ಮೆನಿಫೆಸ್ಟ್ ಮಾಡಬೇಕಾಗತ್ತೆ. ನೋಡಿ ಈ ಥರ ಈ ಥರ ಇವಾಗ ಆ್ಯಶ್ ಆಗುತ್ತೆ ಅಲ್ಲ, ಒಂದ ಈ ಪ್ಲೇಟನ್ನು ಇಟ್ಕೊಂಡು ನೀವು ಇದು ಎಲ್ಲ ಆರೋದ ನಂತರ, ಇವಾಗ ಉರಿತಾ ಇದೆ ಇದು, ಇದನ್ನು ಹಾಕೋದಕ್ಕಾಗೋದಿಲ್ಲ. ಓಕೆ, ಸೊ ಇದು ಉರಿತಾ ಇದೆ, ಉರಿಲಿ. ಇದಾದ ನಂತರ ಇದು ಹುರಿದು ಎಲ್ಲ ಆದ ನಂತರ ಸೊ ಇದನ್ನ ಗಾಳಿಯಲ್ಲಿ ಫೂ ಅಂತ ನಾವು ಊದಬೇಕಾಗತ್ತೆ, ಬ್ಲೋ ಮಾಡಬೇಕಾಗತ್ತೆ. ಅದು ಆಗಲ್ಲ ಅಂತಂದರೆ ಪ್ಲ್ಯಾಂಟ್ಸಲ್ಲಿ ಪ್ಲ್ಯಾಂಟ್ಸ್ ಇರುತ್ತಲ್ವ, ಸೊ ಅದಕ್ಕೆ ಆ ಪಾಟಿಗೆ ನೀವು ಹಾಕ್ಬೋದು. ಓಕೆ, ಸೊ ಬೇರೆ ಏನೂ ಇಲ್ಲ. ಆ್ಯಂಡ್ ಹಾಂ, ನಿಮಗೆ ಟೈಮ್ ಕೂಡ ನಾನು ಹೇಳಿದ್ದೀನಿ ಯಾವಾಗ ಇದನ್ನು ಮಾಡಬೇಕು ಅನ್ನೋದು. ಒನ್ ಡೇಸ್ ಫುಲ್ ಇದೆ. ಲೆವೆನ್ ಲೆವೆನ್ ನಂತರ ಏನು ರಾತ್ರಿ ಹನ್ನೆರಡು ಗಂಟೆಯಿಂದ ಟ್ವೆಲ್ ಹನ್ನೆರಡರ ತನಕ ನಿಮ್ಮಲ್ಲಿ ಟೈಮ್ ಇದೆ. ಸೊ ಇದನ್ನು ನೀವು ಮಾಡಬಹುದು. ಓಕೆ, ಪೀರಿಯಡ್ಸ್ ಆಗಿದೆ, ಪೀರಿಯಡ್ಸಿಗೂ ಇದಕ್ಕೂ ಯಾವುದೇ ಥರದ ಸಂಬಂಧ ಇಲ್ಲ. ಪೀರಿಯಡ್ಸ್ ಆದರೂ ಕೂಡ ನೀವು ಇದನ್ನು ಮಾಡಬಹುದು, ಯಾವುದೇ ಥರದ ರೆಸ್ಟ್ರಿಕ್ಷನ್ಸ್ ಇಲ್ಲ. ಓಕೆ, ಸೊ ಆ್ಯಂಡ್ ಈ ಟ್ವೆಲ್ ಟ್ವೆಲ್ ಪೋರ್ಟಲಲ್ಲಿ ನೀವು ಮೆಡಿಟೇಷನ್ ಮಾಡ್ತೀರಾ ಅಂತಂದರೆ ತುಂಬ ಒಳ್ಳೆಯದು. ಇಂಟೆನ್ಷನ್ನ ಸೆಟ್ ಮಾಡಿ ಮೆಡಿಟೇಷನ್ ಮಾಡ್ತೀರಾ ಅಂತಂದರೆ ತುಂಬ ಒಳ್ಳೆಯದು. ವಿಜುವಲೈಸ್ ವಿಜುವಲೈಸೇಷನ್ ಮಾಡ್ತೀರಾ ಅಂತಂದರೆ ಕೂಡ ಅದು ಕೂಡ ತುಂಬ ಒಳ್ಳೆಯದು. ಓಕೆ, ಸೊ ಎಸ್, ಇದು ವಿಡಿಯೋ. ಸೊ I hope ಈ ವಿಡಿಯೋ ನಿಮಗೆ ಸರಿಯಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಟ್ವೆಲ್ ಟ್ವೆಲ್ ಪೋರ್ಟಲ್ ಸರಿಯಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದನ್ನು ಚೆನ್ನಾಗಿ ಯೂಸ್ ಮಾಡಿದ್ದೀರಾ ಅಂತ ಯೂಸ್ ಮಾಡ್ತೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಸಿಗೋಣ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ. Until then, take care, bye.